Hi friends, welcome to Pallavi Fashion. ಇನ್ನೂ ಯಾರಾದ್ರೂ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ನಾವೊಂದಿಷ್ಟು ಕಲೆಕ್ಷನ್ಸಲ್ಲಿ ಇವಾಗ ನಮಗೆ ಪಂಚಲೋಹದಲ್ಲಿ ಜ್ಯುವೆಲ್ರಿಗಳನ್ನ ಮಾಡಿಸಿರೋ ಅಂಥದ್ದು, ಸ್ವಲ್ಪ ಕಸ್ಟಮೈಸೇಷನ್ ಮಾಡಿಸ್ಕೊಂಡು ಸ್ವಲ್ಪ ಫ್ಯಾನ್ಸಿಯಾಗಿ ಮಾಡಿಸಿರೋ ಅಂಥದ್ದು. ಎಸ್, ಮೊದಲನೇದಾಗಿ ನಾನು ಜುಮ್ಕಾಗಳನ್ನ ಶೋ ಮಾಡ್ತೀನಿ. ಇದೆಲ್ಲ ಪಂಚಲೋಹದಲ್ಲಿ ನಿಮಗೆ ಐಂಪನ್ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ನೋಡಿ, ಇದೆಲ್ಲ ನಿಮಗೆ ಈಗ ಲಾಂಚ್ ಆಗಿರೋ ಅಂಥದ್ದು. ಈ ಥರದ್ದು ಜುಮ್ಕಿಗಳು ಸಿಂಪಲ್ಲಾಗಿ ಹಾಕಲಿಕ್ಕೆ ಅಂತ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರದ್ದು ಪಂಚಲೋಹದಕ್ಕೆ ನಿಮಗೆ ಬ್ಯಾಕಲ್ಲಿ ನಿಮಗೆ ಸೌತ್ ಇಂಡಿಯನ್ ಸ್ಕ್ರೂ ಇರುತ್ತೆ. ಸೇಮ್ ಆ್ಯಸ್ it is ನಿಮಗೆ ಗೋಲ್ಡ್ ಥರ ಫೀಲ್ ಕೊಡೋ ಅಂಥ ಒಂದು ಜ್ಯುವೆಲ್ರಿ ಆಗಿರುತ್ತೆ. ಎಸ್, ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಬ್ಯೂಟಿಫುಲ್ ಆಗಿರೋಂಥ ಫ್ಯಾನ್ಸಿ ಡಿಸೈನ್ ಅಂತಲೇ ಹೇಳ್ಬೋದು. ಎಸ್ ನೋಡಿ, ನಿಮಗೆ ನಿಧಾನವಾಗಿ ತೋರಿಸ್ತೀನಿ, ಆರಾಮಾಗಿ ನೋಡಿ. ಇದು ಡಿಟ್ಯಾಚಬಲ್, ಅಟ್ಯಾಚಬಲ್ ಅಲ್ಲ, ಡಿಟ್ಯಾಚಬಲ್ ಇರುತ್ತೆ. ಸೊ ನಿಮಗೆ ರಿಮೂವ್ ಮಾಡಿ ಬೇರೆ ಜ್ಯುವೆಲ್ರಿಗೂ ಕೂಡ ಹಾಕೋಬೋದು. ನೋಡಿ, ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಿಮಗೆ ಅಥವಾ ನಿಮ್ಮ ಕಡೆ ಯಾವ ಥರ ಈ ಥರದ್ದು ಏನಾದ್ರು ಸ್ಟಡ್ಗಳಿದ್ರೆ ಸ್ಟಡ್ಗೂ ಕೂಡ ನೀವು ರಿಮೂವ್ ಮಾಡಿ ಹಾಕೋಬೋದು. Because of ಇದು ಡಿಟ್ಯಾಚಬಲ್ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರಿಗೂ ಸೆಟ್ ಆಗುತ್ತೆ. ಮತ್ತು ಇದು ಈಗ ಸ್ವಲ್ಪ ಟ್ರೆಂಡ್ ಆಗಿತ್ತು ಜ ಗೋಲ್ಡಲ್ಲೆಲ್ಲ, ಸೊ ಅದೇ ರೀತಿಯಾಗಿ ಕಾಪಿ ಮಾಡಿಸಿರೋ ಅಂಥದ್ದು. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ, ಸೊ ಇದು ನಿಮಗೆ ಪಂಚಲೋಹದಲ್ಲಿ ಮಾಡಿಸಿರೋ ಅಂತಹ ಜ್ಯುವೆಲ್ರಿ ಐತೆ. ಇದು ನಿಮಗೆ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುತ್ತೆ. ಇದು ಒನ್ ಗ್ರಾಮ್ ಗೋಲ್ಡಲ್ಲ, ಪಂಚಲೋಹದ್ದು. ಸೊ ಸದ್ಯಕ್ಕೆ ಒಂದು ಕಲರಲ್ಲಿ ಟ್ರೈ ಮಾಡಿದ್ವಿ, because ಎಲ್ಲ ಕಲರ್ಗೂ ಸೆಟ್ ಆಗಲಿ ಅಂತ ಹೇಳಿ ಮೆರೂನ್ ಕಾಂಬಿನೇಷನ್ಸಲ್ಲಿ ಮಾಡಿಸಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಒಂದೊಂದು ಜ್ಯುವೆಲ್ರಿಗಳು ನಿಮಗೆ ಸ್ವಲ್ಪ ಫ್ಯಾನ್ಸಿ ಲುಕ್ಕಲ್ಲಿ ಪಂಚಲೋಹದಲ್ಲಿ ಟ್ರೈ ಮಾಡಿರೋದು ಇದೇ ಮೊದಲು, ತುಂಬ ಚೆನ್ನಾಗಿದೆ ಇದೆಲ್ಲ. ನೆಕ್ಸ್ಟು ಡಿಸೈನ್ ಬಂದು ಈ ಒಂದು ಡಿಸೈನ್ ನೋಡಿ, ಇದು ಕೂಡ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತೋರಿಸ್ತಾ ಇರೋದೆಲ್ಲ ನಿಮಗೆ ಪಂಚಲೋಹದಲ್ಲಿ ಈಗ ತಾನೇ ರೀಸ್ಟಾಕ್ ಆಗಿ ಮತ್ತು ನ್ಯೂ ಕಲೆಕ್ಷನ್ಸಲ್ಲಿ ಮಾಡಿಸಿರೋ ಅಂತಹ ಜ್ಯುವೆಲ್ರಿ ಆಗಿರುತ್ತೆ. ಸ್ವಲ್ಪ ಇದೆಲ್ಲ ಫ್ಯಾನ್ಸಿ ಲುಕ್ಕಲ್ಲಿರೋ ಅಂಥದ್ದು. ಸೊ ಇದೇ ರೀತಿಯಾಗಿ ನಿಮಗೆ ಈ ಥರ ಜೋಡಿ ತೊಗೊಂಡಾಗ ತುಂಬ ಚೆನ್ನಾಗಿರುತ್ತೆ. ಸ್ಯಾರಿಗಳಿಗಾರ ಹಾಕೋಬೋದು, ಇಲ್ಲ ಡೈಲಿ ವೇರ್ ಬೇಸಸ್ಗೂ ಕೂಡ ತುಂಬ ಚೆನ್ನಾಗಿರೋ ಅಂಥದ್ದು. ನೆಕ್ಸ್ಟು ಬಂದು ಮಾಮೂಲಿ ಇದರಲ್ಲೆಲ್ಲ ನೋಡಿರ್ತೀರಲ್ಲ ಒನ್ ಗ್ರಾಮ್ ಗೋಲ್ಡ್ ಕಾಪರ್ ಬೇಸಲ್ಲಿ, ಅದೇ ರೀತಿಯಾಗಿ ಈ ಥರ ವೈಟ್ ಸ್ಟೋನಲ್ಲೂ ಕೂಡ ಮಾಡಿಸಿದ್ವಿ. ಇದು ಪಂಚಲೋಹದ್ದು. ಬೇಕು ಅಂದರೆ ಹುಡುಗರು ಸಿಂಗಲ್ ಆದರೂ ಕೂಡ ಹಾಕಿರ್ತಾರೆ. ಅದೇ ರೀತಿಯಾಗಿ ನಾವು ಲೇಡೀಸ್ಗೆ ಕೂಡ ನಿಮಗೆ ಪೇರಾಗಿ ಮಾಡಿಸಿರೋ ಅಂಥದ್ದು. ಇದು ಡೈಲಿ ವೇರ್ ಬೇಸಸ್ಗೆ ತುಂಬ ಚೆನ್ನಾಗಿರುತ್ತೆ. ಸ್ಟೋನ್ ವೈಸು ಕೂಡ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಹಾಕ್ಸಿರೋ ಅಂಥದ್ದು. ಸೊ ಈ ಥರದ್ದು ಜ್ಯುವೆಲ್ರಿಗಳಲ್ಲಿ ವೇರ್ ಮಾಡಿದಾಗ ನಿಮಗೆ ಈಚಿಂಗ್ ಆಗಲಿ, ರ್ಯಾಷಸ್ ಆಗಲಿ, ಅಥವಾ ಕೆಲವರಿಗೆ ಸಮ್ಟೈಮ್ಸ್ ಹಾಕಿದಾಗ ಕಾಪರ್ ಬೇಸಲ್ಲಿ ಹಾಕಿದಾಗ ಏನಾಗುತ್ತೆ, ಈಚಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದು ಪಂಚಲೋಹದಲ್ಲಿ ವೇರ್ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಈಚಿಂಗ್ ಬರೋದಿಲ್ಲ, ಆರಾಮಾಗಿ ತೊಗೊಂಡು ವೇರ್ ಮಾಡ್ಬೋದು.
ಸೊ ನೋಡ್ತಾ ಇರ್ಬೋದಲ್ಲ, ಇದು ನೆಕ್ಸ್ಟ್ ಅದರಲ್ಲಿ ನಿಮಗೆ ಕಲರ್ಸಲ್ಲಿ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಬಟ್ ಇದು ತುಂಬ ಚೆನ್ನಾಗಿದೆ, ವೈಟಲ್ಲಿ ಎಲ್ಲರಿಗೂ ಮ್ಯಾಚ್ ಆಗಲಿ ಅಂತ ಹೇಳಿ ತುಂಬ ಇದು ಹುಡುಗರು ಹಾಕೋಬೋದು ಸಿಂಗಲ್ ಆಗಿ, ಅಥವಾ ಹೆಣ್ಮಕ್ಳು ಕೂಡ ಹಾಕೋಬೋದು. ತುಂಬ ಚೆನ್ನಾಗಿತ್ತು. ಅಂತ ಏನು ದೊಡ್ಡ ಸೈಜ್ ಇರೋದಿಲ್ಲ, ಮೀಡಿಯಮ್ ಸೈಜ್ ಇರುತ್ತೆ, ಎಲ್ಲರೂ ವೇರ್ ಮಾಡೋ ಅಂಥ ಸೈಜಸ್ಸೇ ಆಗಿರುತ್ತೆ. ಸೊ ನೆಕ್ಸ್ಟು ಡಿಸೈನ್ ಬಂದು ಇದು ಕೂಡ ನಿಮಗೆ ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲಿ ನಿಮಗೆ ಸದ್ಯಕ್ಕೆ ಎರಡು ಕಲರ್ ಮಾಡಿಸಿದ್ವಿ. ಒಂದು ನೇವಿ ಬ್ಲೂ ಕಲರ್ ಇರುತ್ತೆ, ಇನ್ನೊಂದು ರೂಬಿ ಕಲರ್ ಇರುತ್ತೆ. ಸೊ ವೈಟಲ್ಲಿ ಹೋಲ್ಸೇಲರ್ ತೊಗೊಂಡ್ರು, ಸೊ ಹಾಗಾಗಿ ನಿಮ್ಗೆ ಕೊಡ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದಲ್ಲ ನೋಡಿ, ಈ ಎರಡು ಕಲರಲ್ಲಿ ಇದು ಬಂದು ಬ್ಲ್ಯಾಕ್ ಅಲ್ಲ, ಇದು ಬ್ಲೂ ಕಲರು, ಇದು ಬಂದು ರೂಬಿ ಕಲರ್ ಆಗಿರುತ್ತೆ ನೋಡಿ. ಈ ಥರ ಸ್ಟಡ್ ಹಾಕೊಂಡು ವೇರ್ ಮಾಡ್ಬೋದು. ಬೇಡ ಅಂತ ಹೇಳಿದ್ರೆ ನಾನು ಆಗಲೇ ತೋರಿಸಿದ್ನಲ್ಲ ಈ ಥರ ಡಿಟ್ಯಾಚಬಲ್, ಅದಕ್ಕೂ ಕೂಡ ನೀವು ಮ್ಯಾಚಿಂಗ್ ಮಾಡಿಕೊಂಡು ಆರಾಮಾಗಿ ಬೈ ಮಾಡ್ಬೋದು. ಎಲ್ಲದಕ್ಕೂ ನಿಮಗೆ ಸೌತ್ ಇಂಡಿಯನ್ ಸ್ಕ್ರೂ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದೆಲ್ಲ ನಿಮಗೆ ಡೈಲಿ ವೇರ್ಗೆ ಅಥವಾ ಅಫಿಷಿಯಲ್ ಆಗಿ ಏನಾರು ಕೆಲಸಕ್ಕೆ ಹೋಗೋರಿಗೆ ಸ್ವಲ್ಪ ಡಿಫ್ ಡಿಫ್ರೆಂಟಾಗಿ ಹಾಕಲಿಕ್ಕೆ ತುಂಬ ಚೆನ್ನಾಗಿರೋ ಅಂಥದ್ದು ನೋಡಿ. ಇದು ಎರಡು ಕಲರ್ಸಲ್ಲಿ ನಿಮಗೆ ಸಿಗ್ತಾ ಇರೋ ಅಂಥದ್ದು. ನೆಕ್ಸ್ಟು ಪ್ಯಾಟರ್ನ್ಸ್ ಬಂದು ನಿಮಗೆ ನೋಡಿ, ನೆಕ್ಸ್ಟು ಒಂದು ಜುಮ್ಕು ಕೂಡ ಮಾಡಿಸಿದ್ವಿ ಇದರಲ್ಲಿ. ಸೊ ನೀವೆಲ್ಲ ಬೆಳ್ಳಿ ಮಾಡೋ ಜುಮ್ಕ ಇದ್ರಲ್ಲಿ ನೋಡೇ ಇರ್ತೀರಲ್ಲ, ಅದೇ ರೀತಿಯಾಗಿ ನಿಮಗೆ ಪಂಚಲೋಹದಲ್ಲೂ ಕೂಡ ನಿಮಗೆ ಜುಮ್ಕಾನ ಇಂಟ್ರೊಡ್ಯೂಸ್ ಮಾಡಿರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಸ್ವಲ್ಪ ಟ್ರೆಡಿಷನಲ್ ಲುಕ್ಕಲ್ಲಿ ಇದ್ದಿದ್ದೇನೆ ಇದು. ಬಟ್ ತುಂಬ ಜನ ಕೇಳ್ತಾ ಇದ್ರಿ ಪ್ಲೈನ್ ಜುಮ್ಕ ಇದೆಯಾ ಅಂತ ಹೇಳಿ. ಸೊ ಹಾಗಾಗಿ ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇರೋ ಅಂಥದ್ದು ತುಂಬಾ ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಥರ ಸ್ಟಡ್ ಬೇಡ ಅಂದರೆ ವೈಟ್ ಏಳು ಕಲ್ ಓಲೆಗಳು, ಇನ್ನೂ ದೊಡ್ಡದು ಬೇಕು ಅನ್ನೋ ದೊಡ್ಡದು ಕೂಡ ಹಾಕೋಬೋದು. ತುಂಬ ಚೆನ್ನಾಗಿರೋ ಅಂಥ ಇಯರಿಂಗ್ಸ್ ಆಗಿರುತ್ತೆ. ಸೊ ನೆಕ್ಸ್ಟು ಡಿಸೈನ್ ಬಂದು ಬ್ಯೂಟಿಫುಲ್ ಡಿಸೈನ್ ಅಂತಲೇ ಹೇಳ್ಬೋದು. ಎಸ್, ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನೀವು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ರಿಲೆಲ್ಲ ನೋಡೇ ಇರ್ತೀರ, ಅದು ಒಂದು ತ್ರೀ ಹಂಡ್ರೆಡ್ ರುಪೀಸ್ಗೆಲ್ಲ ಅದು ಸಿಗ್ತಾ ಇತ್ತು. ಬಟ್ ಈ ಸರಿ ನಿಮಗೆ ಪಂಚಲೋಹದಲ್ಲಿ ಮಾಡ್ಸೋಣ ಅಂತ ಹೇಳಿ ಟ್ರೈ ಮಾಡಿರೋ ಅಂಥದ್ದು. ಸೊ ನೀವೇನು ನೋಡ್ತಿದ್ದೀರಾ, ಈ ಡಿಸೈನು ನಿಮಗೆ ಕಾಣಿಸ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಿಂಪಲ್ಲಾಗಿ ಡೈಲಿ ವೇರ್ಗೆ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರೋ ಅಂಥದ್ದು. ಇದರಲ್ಲಿ ರೂಬಿ ಕಲರ್ ಇದೆ, ಮತ್ತೊಂದು ವೈಟ್ ಸ್ಟೋನಲ್ಲಿದೆ. ವೈಟ್ ಸ್ಟೋನು ಮತ್ತು ಅಪ್ಪರ್ ಆ್ಯಂಡ್ ಲೋಯರಲ್ಲಿ ಗ್ರೀನ್ ಆ್ಯಂಡ್ ವೈಟ್ ಬಂದಿದೆ. ಹೇಗೆ ನಿಮಗೆ ಎಷ್ಟು ಕಲರ್ಸ್ ಬಂದಿದೆ, ಗ್ರೀನಲ್ಲಿ ಒಂದು ಬಂದಿತ್ತು, ಜಸ್ಟ್ ಎ ಮಿನಿಟ್, ಸಾರಿ ಗ್ರೀನು ಮತ್ತು ಗ್ರೀನಲ್ಲೂ ಇಲ್ಲ, ಗ್ರೀನಲ್ಲೂ ಸೋಲ್ಡ್ ಔಟ್ ಆಗಿದೆ. ಈಗ ಸದ್ಯಕ್ಕೆ ನಿಮಗೆ ರೂಬಿ ಕಲರು ಮತ್ತು ವೈಟ್ ಸ್ಟೋನಲ್ಲಿರುತ್ತೆ. ಇದರಲ್ಲಿ ಯಾವುದೇ ತೊಗೊಂಡ್ರು ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ಇದರಲ್ಲಿ ಯಾವ್ದಾದ್ರು ಬೇಕಂತ ಹೇಳಿದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಡಿ ಎಮ್ ಮಾಡಿ ಅಥವಾ ಮೆಸೇಜ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಕಾಲ್ ಮಾಡಿ ಎಂಕ್ವೈರಿ ಮಾಡ್ಕೊಳ್ಳಿ. ನೀವು ಕಮೆಂಟ್ಸ್ ಮೂಲಕ ತಿಳಿಸಿದ್ರೆ ನಾವು ಒಂದೊಂದು ಪ್ರೈಸು ಅದರಲ್ಲಿ ಮೆನ್ಷನ್ ಮಾಡೋಕ್ಕಾಗಲ್ಲ, because ನಂದು ಹೋಲ್ಸೇಲು ಇರುತ್ತೆ, ರಿಟೇಲು ಇರುತ್ತೆ. ಸೊ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಪ್ರೈಸ್ನ ಮೆನ್ಷನ್ ಮಾಡೋದಿಲ್ಲ. ಇದೆಲ್ಲ ನಾನು ಜ್ಯುವೆಲರಿ, ಇದೆಲ್ಲ ಇಯರಿಂಗ್ಸ್ಗಳನ್ನ ಏನು ಶೋ ಮಾಡ್ತಾ ಇದ್ದೀನಿ, ಇದೆಲ್ಲ ಬಂದು ನಿಮ್ಗೆ ಒಂದು ಅಪ್ರಾಕ್ಸಿಮೇಟು ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಆಗಿರುತ್ತೆ. ಪಂಚಲೋಹ ಜ್ಯುವೆಲ್ರಿಗಳು ಇಯರಿಂಗ್ಸ್ ಎಲ್ಲ ಬಂದು ನಿಮಗೆ ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟ್ ಇರೋ ಅಂಥದ್ದು. ಸೊ ಈ ಥರದ್ದು ಜುಮ್ಕಾಗಳು, ಇದೆಲ್ಲ ಪ್ಯಾರೆಟ್ ಜುಮ್ಕಾಗಳೆಲ್ಲ ಡಿಫ್ ಡಿಫ್ರೆಂಟ್ ರೇಟಲ್ಲಿರುತ್ತೆ. ಯಾವುದೇ ತೊಗೊಳ್ದು ಹೋದರೆ ಈ ಒಂದು ಫ್ಯಾನ್ಸಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಲಾಂಗ್ ಆಗಿ ಸ್ವಲ್ಪ ಹ್ಯಾಂಗಿಂಗ್ಸ್ ಥರ ವೇರ್ ಮಾಡೋರ್ಗಂತೂ ಬ್ಯೂಟಿಫುಲ್ ಡಿಸೈನು. ಅದರಲ್ಲೂ ಪಂಚಲೋಹದಲ್ಲಿ ಈ ಸರಿ ಇರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಡೈರೆಕ್ಟ್ ಶಾಪಿಗಾರೆ ವಿಸಿಟ್ ಮಾಡಿ, ಇಲ್ಲಾಂದರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಆನ್ಲೈನಲ್ಲಿ ಬೈ ಮಾಡೋರಿಗೆ ಆನ್ಲೈನ್ ಆಫ್ಲೈನ್ ಎರಡೂ ಥರ ನಿಮಗೆ ಇರುತ್ತೆ. ಸೊ ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡೋರಿದ್ರೆ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದರೆ ಕೆಂಗೇರಿ ಉಪನಗರ, ಜ್ಞಾನಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಇವತ್ತಿನ ಕಲೆಕ್ಷನ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಿದ್ರೆ ಇದ್ರ ಡೀಟೇಲ್ಸ್ಗಳು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಒಂದೊಂದು ಜ್ಯುವೆಲ್ರಿಗಳನ್ನ ನಾನು ಕ್ಲಿಯರಾಗಿ ಶೋ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. If any case ನಿಮಗೆ ಕ್ಲಾರಿಟಿ ಎಲ್ಲೂ ಸಿಕ್ಕಿಲ್ಲ ಅಂತ ಅಂದರೆ ಇಮೇಜ್ನ ಶೇರ್ ಮಾಡಿ, ನಾನು ಶೇರ್ ಮಾಡ್ಕೊಡ್ತೀನಿ. ಬ್ಯುಸಿ ಇದ್ದಾಗ ಸ್ವಲ್ಪ ಲೇಟ್ ಆಗುತ್ತೆ, ಯಾರು ಬೇಜಾರು ಮಾಡ್ಕೊಬೇಡಿ, ನಾನು ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. Thank you. ಹೀಗೆ ವಾಚ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.